ಹಾಯ್, ನಾನ್ ಕಾವ್ಯ ಅಂತ ವಿದ್ಯಾರಣ್ಯಪುರದಿಂದ ಬಂದಿದ್ದೀನಿ. ನಾನ್ ಬಂದು ಆಲ್ರೆಡಿ ಒಂದ್ 30 ಮಿನಿಟ್ಸ್ ಆಯ್ತು.
ಇದು ಎಕರೆ ಇಡ್ಲಿ ಅಂತ ಯಾಕೆ ಹೆಸರು ಬಂತು ಅಂದ್ರೆ, ದೊಡ್ಡದೊಂದು ಊಟದ ತಟ್ಟೆಯಲ್ಲಿ ಇಡ್ಲಿ ಇಡೋದ್ರಿಂದ.
ತುಂಬಾ ಬಿಸಿ ಇರೋದ್ರಿಂದ ಇವರು ತಣ್ಣೀರಲ್ಲಿ ಈ ತರ ಇಡ್ತಾ ಇದ್ದಾರೆ.
ಸೌಭಾಗ್ಯ. ತುಂಬಾ ವರ್ಷದಿಂದಾನು ನಾವ್ ಇಲ್ಲೇ ಎಲ್ಲ ಊಟ ತಿಂಡಿ ಎಲ್ಲ ತಗೊಂಡ್ ಹೋಗ್ತೀವಿ. ತುಂಬಾ ಚೆನ್ನಾಗಿರ್ತದೆ.
ಹಾಯ್ ಫ್ರೆಂಡ್ಸ್, ನಾವಿವತ್ತು ಕೆಂಗೇರಿ ರಾಜ್ಕುಮಾರ್ ಸರ್ಕಲ್ ವೀರಭದ್ರೇಶ್ವರ ಮೆಸ್ ಗಂಗಣ್ಣ ಎಕರೆ ಇಡ್ಲಿ ಹೋಟೆಲ್ ಅಂದ್ಬಿಟ್ಟು ಸೊ ಇಲ್ಲಿಗೆ ಬಂದಿದ್ದೀವಿ. ಸೊ ಇಲ್ಲಿ ಡೈಲಿ ಕೂಡ ತುಂಬಾ ಕಸ್ಟಮರ್ ಇರ್ತಾರೆ, ಮತ್ತೆ ತುಂಬಾ ಚಿತ್ರಾನ್ನ ಮತ್ತೆ ಇಡ್ಲಿಗೆ ತುಂಬಾ ಫೇಮಸ್ ಆಗಿರುವಂತ ಹೋಟೆಲ್. ಸೊ ಇಲ್ಲಿ ಯಾವ ತರ ಕ್ಲೀನ್ನೆಸ್ ಮತ್ತೆ ಯಾವ ತರ ಹೈಜಿನಿಕ್ ಎಲ್ಲ ಮೇಂಟೈನ್ ಮಾಡ್ತಾರೆ ಅಂತ ಅವ್ರ ಹತ್ರನೇ ಕೇಳೋಣ. ಬನ್ನಿ ಫ್ರೆಂಡ್ಸ್.
ನಮಸ್ಕಾರ ಸ್ನೇಹಿತರೆ, ಇದು ಎಕರೆ ಇಡ್ಲಿ ಅಂತ ಯಾಕೆ ಹೆಸರು ಬಂತು ಅಂದ್ರೆ, ದೊಡ್ಡದೊಂದು ಊಟದ ತಟ್ಟೆಯಲ್ಲಿ ಇಡ್ಲಿ ಇಡೋದ್ರಿಂದ ಸುಮ್ಮನೆ ವಾಡಿಕೆಗೆ ತಮಾಷೆಗೆ ಎಕರೆ ಒಂದ್ ಎಕರೆ ಇದ್ದಂಗೆ ಐತೆ ಅಂತ ರೂಢಿಯಾಗಿ ಅದು ಎಕರೆ ಇಡ್ಲಿ ಅಂತಾನೆ ಹೆಸರು ಬರ್ಬಿಡ್ತು. ಅದು ಯಾಕಂದ್ರೆ ನಮ್ಮ ತಾತನ ಕಾಲದಿಂದ ಜನ ತಮಾಷೆಗೆ ಏನೋ ಎಕರೆ ಇದ್ದಂಗೆ ಒಂದ್ ಎಕರೆ ಅದೆಲ್ಲ ಅನ್ನೋ ಲೆಕ್ಕಾಚಾರ ಬಂದು ಇದು ಎಕರೆ ಇಡ್ಲಿ ಅಂತಾನೆ ಹೆಸರು ಬರ್ಬಿಡ್ತೀವಿ. ಇದ್ರ ವ್ಯತ್ಯಾಸ ಏನಿದೆ ಸ್ನೇಹಿತರೆ, ಊಟದ ತಟ್ಟೆಯಲ್ಲಿ ಇಟ್ಬಿಟ್ಟು ನಾವು ಸ್ಕ್ವೇರ್ ಕಟ್ ಮಾಡಿದ್ರೆ ಎಕರೆ ಇಡ್ಲಿ, ಅದೇ ಚಿಕ್ಕ ತಟ್ಟೆ ಇಡ್ಲಿ ಇಟ್ರೆ ತಟ್ಟೆ ಇಡ್ಲಿ, ಗುಂಡು ಇಡ್ಲಿ ಇಟ್ರೆ ಗುಂಡು ಇಡ್ಲಿ. ಮೂರು ಎಲ್ಲಾರು ಒಂದೇ ಬ್ಯಾಟರ್ ಎಲ್ಲ ಇಡ್ಲಿ ಇರ್ಬೋದು. ಎಕರೆ ಇಡ್ಲಿಗೆ ಬೇರೆ ಬ್ಯಾಟರು, ತಟ್ಟೆ ಇಡ್ಲಿಗೆ ಬೇರೆ ಬ್ಯಾಟರು, ಗುಂಡಿಡ್ಲಿಗೆ ಬೇರೆ ಬ್ಯಾಟರ್ ಅಂತ ಏನು ಡಿಫ್ರೆನ್ಸ್ ಇಲ್ಲ. ಈ ದೋಸೆನೂ ಇದರಲ್ಲೇ ಮಾಡ್ಕೊಬೋದು ನಾವು. ಈ ದೋಸೆ ಇದರಲ್ಲೇ ಮಾಡ್ಕೊಳ್ತೀವಿ ನಾವು. ಬೇರೆ ದೋಸೆ ಇಟ್ಟು ಬೇರೆ ಇದು ಮಾಡ್ತಾರಲ್ಲ. ಆಮೇಲೆ ಈ ಎಕರೆ ಇಡ್ಲಿ ಮಾಡ್ಬೇಕು ಅಂದ್ರೆ ಬಹಳ ತಾಳ್ಮೆ ಬೇಕು. ಯಾಕಂದ್ರೆ ದೊಡ್ಡ ತಟ್ಟೆ ಬೇಯಿಸೋದ್ರಿಂದ ಅದು ಜಾಸ್ತಿ ಬಿಸಿ ಇರುತ್ತೆ, ಮುಟ್ಟಕ್ಕಾಗಲ್ಲ. ಆಮೇಲೆ ಅದು ಆಚೆಗೆ ತೆಗೆದಾಗ ಬಟ್ಟೆನೂ ಅಷ್ಟೇ ಬಿಸಿ ಇರುತ್ತೆ, ಬಟ್ಟೆ ಮೇಲೆ ಬಂದಿರುತ್ತಲ್ಲ, ಬಟ್ಟೆನೂ ಅಷ್ಟೇ ಬಿಸಿ ಇರುತ್ತೆ, ಬಟ್ಟೆ ಬೇಗ ಬಿಡಲ್ಲ. ಅವಾಗ ಕೈ ನೀರು ತ್ಯಾವ ಮಾಡ್ಕೊಂಡು ಅದನ್ನ ಇದು ಮಾಡಿ ತೆಗಿಬೇಕು. ತಾಳ್ಮೆಯಿಂದ ಮಾಡ್ಬೇಕು ಎಕರೆ ಇಡ್ಲಿ ಮಾಡೋದು ತಾಳ್ಮೆ. ಬೇರೆ ಇಡ್ಲಿ ಹೆಂಗ್ ಬೇಕಾದ್ರೆ ಫಾಸ್ಟಾಗಿ ಮಾಡ್ಬಿಡ್ಬೋದು, ಬಟ್ ಎಕರೆ ಇಡ್ಲಿ ಸ್ವಲ್ಪ ತಾಳ್ಮೆಯಿಂದ ಮಾಡ್ಬೇಕು. ಬಟ್ಟೆ ಬಿಡಗಂಟ ನಿಧಾನಕ್ಕೆ ಇದು ಮಾಡಿ ಎಳೆಯಂಗಿಲ್ಲ, ನಾವು ಇದು ಮಾಡೋಕ್ಕಾಗಲ್ಲ, ರಫಾಗಿ ಮಾಡೋಕ್ಕಾಗಲ್ಲ. ಇಡ್ಲಿ ಸ್ಮೂತಾಗಿ ಹ್ಯಾಂಡಲ್ ಮಾಡ್ಬೇಕು. ಆಮೇಲೆ ಅಕ್ಕಿ ನಾವು ಇಡ್ಲಿಗೆ ಇಡ್ಲಿ ನುಚ್ಚು ಅಂತ ಬರುತ್ತೆ, BTC ನುಚ್ಚು ಅಂತ ಬರುತ್ತೆ. ಆ BTC ನುಚ್ಚನ್ನ ಯೂಸ್ ಮಾಡ್ತೀವಿ ನಾವು ಅಕ್ಕಿಗೆ. ನುಚ್ಚು ಇಡ್ಲಿಗೆ ನಾವು ನುಚ್ಚು, ಉದ್ದಿನ ಬೇಳೆ, ಸಬಕ್ಕಿ, ನೈಲಾನ್ ಸಬಕ್ಕಿ, ಮಾಮೂಲಿ ಏನು ಒಂದು ಸ್ವಲ್ಪ ನಿಮ್ಗೆ ಇಷ್ಟ ಇದೆ ಕುಸುಲಕ್ಕಿ, ಇದ್ರ ಕುಸುಲಕ್ಕಿ ಬೇಡ, ಇಷ್ಟನ್ನ ಹಾಕ್ಬಿಟ್ಟು 8ರಿಂದ 9 ಅವರ್ ನೆನೆಹಾಕ್ಬೇಕು ಸ್ನೇಹಿತರೆ. ಜನ ಏನ್ ಮಾಡ್ತಾರೆ ಅಂದ್ರೆ 2 ಅವರ್ ನೆನೆಹಾಕ್ಬಿಟ್ಟು ಇಡ್ಲಿ ಬರಲ್ಲ, ಗಟ್ಟಿ ಬರ್ತದೆ ಅಂತಾರೆ. 8ರಿಂದ 9 ಅವರ್ ನೆನೆಹಾಕ್ಬೇಕು. ನೀವು ನಾಳೆ ಬೆಳಗ್ಗೆ ಇಡ್ಲಿ ಇಡ್ತೀನಿ ಅಂದ್ರೆ ಇವತ್ತು ಬೆಳಗ್ಗೆ ನೆನೆ ಹಾಕಿ, ರಾತ್ರಿ ರುಬ್ಬಿ, ಅದನ್ನ ಬೆಳಗ್ಗೆ ಎದ್ದು ಇಡ್ಲಿ ಇದು ಅವಾಗ ನೋಡಿ ಈ ತರ ಸ್ಮೂತ್ ಇದಾಗಿ ಬರ್ತದೆ.
ಸ್ಮೂತ್ ಆಗಿ ಬರುತ್ತೆ. 2 ಅವರ್, 3 ಅವರ್, 4 ಅವರ್ಗೆಲ್ಲ ನಮ್ಗೆ ಸ್ಮೂತ್ ಇಡ್ಲಿ ಬೇಕು ಅಂದ್ರೆ ಸಿಗಲ್ಲ. ನಾರ್ಮಲ್ ನಾಳೆ ಬೆಳಗ್ಗೆ ತಿನ್ಬೇಕಾದ್ರೆ ಬೆಳಗ್ಗೆ ನೆನೆ ಹಾಕ್ಬೇಕು. 10 ಗಂಟೆಗೆ ನೆನೆ ಹಾಕಿ, ನಾಳೆ ಬೆಳಗ್ಗೆ 6 ಗಂಟೆಗೆ ಇಡ್ಲಿ ಇಡಿ, ತುಂಬಾ ಮೆತ್ತಗೆ ಬರುತ್ತೆ.
8ರಿಂದ 9 ಅವರ್
ನೆನೆಬೇಕು,
ನೆನೆದಷ್ಟು ತುಂಬಾ ಸ್ಮೂತ್ ಆಗಿ
ಸ್ಮೂತ್ ಬರುತ್ತೆ. 4 ಅವರ್ 5 ಅವರ್ಗೆಲ್ಲ ನೆಂದ್ರೆ ಅಷ್ಟು ಸ್ಮೂತ್ನೆಸ್ ಬರಲ್ಲ, ಗಟ್ಟಿ ಬಂದ್ಬಿಡುತ್ತೆ.
ಬರಲ್ಲ, ಗಟ್ಟಿಯಾಗಿರುತ್ತೆ. ಅತಿ ಸೋಡಾ ಹಾಕ್ಬೇಕಾಗಿಲ್ಲ.
ಸೋಡಾ ಇಷ್ಟು ನೆನೆ ಹಾಕಿದ್ರೆ ಜಾಸ್ತಿ ಸೋಡಾ ಹಾಕಂಗಿಲ್ಲ. 1 ಕೆಜಿಗೆ ಒಂದ್ ಚಿಟಿಕೆ ಸೋಡಾ ಹಾಕೊಳ್ಳ, ಅರ್ಧಲ್ಲಿ ಹಾಕಿದ್ರೆ ಸಾಕು. ಉಪ್ಪು ಉದುರ್ಸ್ಕೊಂತಾರಲ್ಲ, ಹಂಗ ಒಂದ್ ಚಿಟಿಕೆ ಉದುರ್ಸ್ಕೊಂಡ್ರೆ ಸಾಕು, ಇಡ್ಲಿ ಬರುತ್ತೆ. ಇದು ಜಾಸ್ತಿ ನೆನೆ ಹಾಕ್ಲಿಲ್ಲ ಅಂದ್ರೆ ಇದು ಅವಾಗ ಜಾಸ್ತಿ ಕ್ವಾಂಟಿಟಿ ಸೋಡಾ ಜಾಸ್ತಿ ಬರುತ್ತೆ.
ಹೆಲ್ಪು ಕೂಡ ತುಂಬಾ ಚೆನ್ನಾಗಿರುತ್ತೆ.
ಹೇಳ್ತೇನೆ, ಅದು ಸೋಡಾ ಕಮ್ಮಿ ಹಾಕೋಕೆ ಒಳ್ಳೇದಲ್ವಾ? ಸೋಡಾ ಜಾಸ್ತಿ ಆದಷ್ಟು ಜಾಸ್ತಿ ಆಗುತ್ತೆ.
ಇದಾರೆ.
ಎಲ್ಲಾನು ಇಡೋದ ಇದು ನಿಮ್ಗೆ ತೋರ್ಸಕ್ಕೆ ಇಡ್ತಾ ಇರೋದು ಅಷ್ಟೇ.
ಓಕೆ ಓಕೆ.
ಫಾಸ್ಟಾಗಿ ಹಾಕೊಂಡ್ಬಿಡ್ತೀವಿ ಎಲ್ಲಾನು.
ನೋಡಿ, ಇವರು ಯಾವುದೇ ಪ್ಲಾಸ್ಟಿಕ್ ಏನು ಯೂಸ್ ಮಾಡ್ತಾ ಇಲ್ಲ, ಕಾಟನ್ ಬಟ್ಟೆನ ಯೂಸ್ ಮಾಡಿ ಮಾಡ್ತಾ ಇರುವಂತದ್ದು. ಎದ್ದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಬೇರೆ ಕಡೆ ನೋಡಿರ್ಬೋದು, ಪ್ಲಾಸ್ಟಿಕ್ ಪೇಪರ್ನ ಯೂಸ್ ಮಾಡ್ತಾರೆ.
ಹಾಯ್, ನಾನ್ ಕಾವ್ಯ ಅಂತ ವಿದ್ಯಾರಣ್ಯಪುರದಿಂದ ಬಂದಿದ್ದೀನಿ. ನಾನ್ ಬಂದ್ ಆಲ್ರೆಡಿ ಒಂದ್ 30 ಮಿನಿಟ್ಸ್ ಆಯ್ತು. ಬೇಗ ಸರ್ವ್ ಮಾಡಿದ್ರು. ವೆಯ್ಟ್ ಮಾಡ್ತಾ ಇದೀವಿ. ಮಕ್ಳೆಲ್ಲ ಬಂದಿದ್ದಾರೆ, ಇಡೀ ಫ್ಯಾಮಿಲಿ. ಇವತ್ತ ಹಾಲಿಡೇ ಇದೆ ಅಂತ ಮಕ್ಳೆಲ್ಲ ಬಂದಿದೀವಿ. ತುಂಬಾ ಚೆನ್ನಾಗಿದೆ, ಎಲ್ಲ ಸ್ಪೈಸಿ ಇದೆ, ತುಂಬಾ ಚೆನ್ನಾಗಿದೆ. Thank you.
ನೀವು ಬಂದ್ರೆ ಇಲ್ಲಿ ಏನ್ ಇಷ್ಟಪಡ್ತೀರಾ?
ಬೋಂಡ ತುಂಬಾ ಚೆನ್ನಾಗಿದೆ. ಹಾ, ಇಡ್ಲಿನೂ ತುಂಬಾ ಫ್ಲಫಿ ಆಗಿದೆ, ಸಾಫ್ಟ್ ಆಗಿದೆ, ನೈಸ್.
ಚಿತ್ರಾನ್ನ ಅಂತ ತಗೋತೀರಾ?
ಹಾ, ಚಿತ್ರಾನ್ನ ಇವಾಗ ಟೇಸ್ಟ್ ಮಾಡ್ಬೇಕು. ನೆಕ್ಸ್ಟ್ ಇಡ್ಲಿ ಆದ್ಮೇಲೆ ಚಿತ್ರಾನ್ನ ಟೇಸ್ಟ್ ಮಾಡ್ತೀನಿ. ನನ್ ಮಗ ಸೂಪರ್ ಸೂಪರ್ ಅಂತ ಹೇಳು. ಸೂಪರ್. ನಾವ್ ಆಕ್ಚುಲಿ ಯೂಟ್ಯೂಬ್ ಅಲ್ಲೇ ನೋಡ್ಕೊಂಡ್ ಬಂದಿದ್ದು, ಇಲ್ಲೇ ಫಸ್ಟ್ ಟೈಮ್ ಬಂದಿದ್ದೇವೆ. ಸೊ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀವಿ, ಇಲ್ಲೇ ಬರ್ತಾ ಇರ್ತೀವಿ.
ಇಷ್ಟ ಆದ್ರೆ ಮತ್ತೆ ರೆಗ್ಯುಲರ್.
ಹಾ, ರೆಗ್ಯುಲರ್ ಆಗಿ ಬರ್ತೀವಿ. Okay, thank you.
ನಮಸ್ತೆ, ಅಂಬಿಕಾ ಅಂತ ವಿದ್ಯಾರಣ್ಯಪುರದಿಂದ ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ, ಇಲ್ಲಿ ಸಾಫ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಇಷ್ಟ ಆಗ್ತಿದೆ ಎಲ್ಲ ಐಟಮ್ ಚೆನ್ನಾಗಿದೆ.
ಫ್ಯಾಮಿಲಿ ಕೂಡ ಇಲ್ಲಿ ಬಂದು ಟೇಸ್ಟ್ ಮಾಡ್ಬೋದು.
ಹಾ ಹೌದು, ಹಾ ಮಾಡ್ಬೋದು. ಹಾ ತುಂಬಾ ಚೆನ್ನಾಗಿದೆ, ಕ್ಲೀನರ್ ಚೆನ್ನಾಗಿದೆ.
ನೀವೀಗ ಫಸ್ಟ್ ಇಡ್ಲಿ ತಗೊಂಡಿರೋದು?
ಹೌದೌದು. ನೆಕ್ಸ್ಟ್ ನೋಡೋಣ, ಏನ್ ಚಿತ್ರಾನ್ನ ಟೇಸ್ಟ್ ಮಾಡಿ. ಹಾಯ್ ಹಾಯ್, ನಿನ್ನ ಹೆಸರು ಹೇಳು. ಮಿಶಿಕಾ. ಮಿಶಿಕಾ.
ಸರ್ ನಮಸ್ಕಾರ, ಪುನೀತ್ ಅಂತ ವಿದ್ಯಾರಣ್ಯಪುರದಿಂದ ಬಂದಿರೋದು. ಫ್ಯಾಮಿಲಿ ಒಟ್ಟಿಗೆ ಬಂದಿದ್ದೀವಿ. ಬೆಳಗ್ಗೆ ಬರೋಕ್ ಮುಂಚೆ ಕಾಲ್ ಮಾಡಿದ್ವು ಸರ್ಗೆ.
ಇಲ್ಲ, ನಾವು ನೋಡಿದ್ವು. ಆಕ್ಚುಲಿ we usually ಎಲ್ಲಾ ಕಡೆ ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೀವಿ. ಸೊ ಕಾಲ್ ಮಾಡಿದ್ದೆ ಸರ್ಗೆ, ಇದೆ ಅಂತ ಹೇಳಿದ್ರು. ಹಾಲಿಡೇ ಇರೋದ್ರಿಂದ ಮೇ ಬಿ ಕ್ಲೋಸ್ ಆಗಿರ್ಬೋದು ಅನ್ಕೊಂಡು, ಬಟ್ ಇರೋದ್ರಿಂದ ಅಲ್ಲಿಂದ ಬಂದಿದ್ದೀವಿ. ಇಡ್ಲಿ ತುಂಬಾ ಇಷ್ಟ ಆಯ್ತು, ಚಟ್ನಿನೂ ಸ್ಪೈಸಿ ಆಗಿದೆ. ಹೌದು ಹೌದು ಹೌದು. Thank you.
ನಮ್ಮಲ್ಲಿ ಎಕರೆ ಇಡ್ಲಿನೇ ಫೇಮಸ್, ಎಕರೆ ಇಡ್ಲಿಗೆ ಜನ ಬರೋದು. ಅವಾಗಿಂದ ಎಕರೆ ಇಡ್ಲಿ ಅಂತ ಹೆಸರಿಟ್ಟಿದ್ದಾರೆ ಅವಾಗಿಂದ, ಅವಾಗಿಂದನು. ಚಿತ್ರಾನ್ನ ಮಾಡ್ತೀವಿ, ಎಳ್ಳೆಕಾಯಿ ಚಿತ್ರಾನ್ನ,
ಎರಡಿಗೆ ಚಿತ್ರಾನ್ನ ಮಾಡ್ತಾರೆ.
ಎಳ್ಳೆಕಾಯಿ ಚಿತ್ರಾನ್ನ ಮಾಡ್ತೀವಿ. ಎಳ್ಳೆಕಾಯಿ ಚಿತ್ರಾನ್ನ ಎಳ್ಳೆಕಾಯಿ ಇಲ್ಲ ಅಂದಾಗ ನಿಂಬೆಹಣ್ಣು ಮಾಡ್ಕೊಂತೀವಿ, ಬಿಟ್ರೆ ಬಾತ್ ಮಾಡ್ತೀವಿ, ಪೂರಿ ಮಾಡ್ತೀವಿ, ಬೋಂಡ ಮಾಡ್ತೀವಿ. ಜನ ಇಲ್ಲಿ ನಮ್ಗೆ ಜಾಸ್ತಿ ಇಷ್ಟಪಡೋದು ಇಡ್ಲಿ, ಚಿತ್ರಾನ್ನ, ಬೋಂಡಾನ.
ಸರ್, ಇದೇನು ಲೊಕೇಶನ್ ಇದು?
ಕೆಂಗೇರಿ ಡಾಕ್ಟರ್ ರಾಜ್ಕುಮಾರ್ ಸರ್ಕಲ್ ಅಂತ ಹೇಳಿದ್ರೆ ಗೊತ್ತಾಗುತ್ತೆ.
ಟೈಮಿಂಗ್ಸ್ ಎಲ್ಲ ಏನ್ ಸರ್ ಇದು?
ಬೆಳಗ್ಗೆ 6:30 ಓಪನ್ ಆದ್ರೆ ಮಧ್ಯಾಹ್ನ 12 ಗಂಟೆ ಗಂಟೆ ಇರ್ತೀವಿ.
ಮಧ್ಯಾಹ್ನ 12 ಗಂಟೆ.
12 ಗಂಟೆ.
ಮಧ್ಯಾಹ್ನ ಊಟ ಏನ್ ಮಾಡೋದು?
ಇಲ್ಲ ಸರ್, ಮುಂಚೆ ಮಾಡ್ತಾ ಇದ್ದೆ, ನಿಲ್ಸ್ಬಿಟ್ಟಿದ್ದೀವಿ. ನಮ್ಮಲ್ಲಿ ಭಟ್ರು ಯಾರು ಇಲ್ಲ, ನಾವು ಮನೆಯವರೇ
ಮನೇಲೇ ಮಾಡೋದು. ಮನೇಲೇ ಮಾಡಿದ್ದು ಇಲ್ಲಿ ಕಸ್ಟಮರ್ ಸರ್ವ್ ಮಾಡೋದು.
ಸರ್ವ್ ಮಾಡೋದು. ನಮ್ಮ ಮಿಸ್ಸಸ್ಸೇ ಬೇಯಿಸೋದೆಲ್ಲ, ಕುಕ್ ಮಾಡೋದು ನಮ್ಮ ಮಿಸ್ಸಸ್ಸೇ. ನಾನು ಇಲ್ಲಿ ಸರ್ವ್ ಮಾಡ್ಕೊಳ್ತೀನಿ, ಇಲ್ಲಿ ಬೇರೆ ನಾನು ಅದ್ರ ಬೋಂಡವೆಲ್ಲ ಇಲ್ಲಿ ಹಾಕೊಳ್ತೀನಿ ಅಷ್ಟೇ. ಬಟ್ ನಾವು ಭಟ್ರು ಯಾರು ಇಟ್ಕೊಂಡಿಲ್ಲ, ಯಾರಿಲ್ಲ.
ಭಟ್ರೆ ಯಾರು ಇಲ್ಲ. ನೀವು ಎಷ್ಟು ಜನ ಕೆಲಸ ಮಾಡ್ತೀರಾ?
ನಾನು, ನಮ್ಮ ಮಿಸ್ಸಸ್ಸು, ನಮ್ಮ ಶಿಷ್ಯ ಒಬ್ಬ.
ಸರ್, ನಿಮ್ಮ ಹೆಸರು? ಶ್ರವಣ. ನೀವು ಎಷ್ಟು ವರ್ಷದಿಂದ ಜೊತೆ ಇದ್ದೀರಾ?
ಕೆಂಪು ಚಟ್ನಿ, ಒಣಮೆಣಸಿನಕಾಯಿ ಚಟ್ನಿ.
ಓಕೆ, ತುಂಬಾ ಟೇಸ್ಟ್ ಆಗಿರುತ್ತೆ.
ಇದಕ್ಕೆ ಹುರುಗಡ್ಲೆ, ಉಪ್ಪು, ಗುಂಟೂರು ಖಾರ ಮೆಣಸಿನ್ಕಾಯಿ, ಈ ನಾಲ್ಕೇ ಹಾಕೋದು
ಹಾ, ಓಕೆ. ನಾಲ್ಕು ನಾಲ್ಕರಿಂದ ತುಂಬಾ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ.
ಸರ್.
ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ಇದಕ್ಕೆ ಜನ ಸುಧಾ ಜಾಸ್ತಿ. ಇದು ಹಸಿಮೆಣಸಿನಕಾಯಿ ಚಟ್ನಿ ಅಂತ ಮಾಡ್ತೀವಿ, ಖಾಲಿ ಆಗಿದೆ.
ಖಾಲಿ ಆಗುತ್ತೆ.
ಬಟ್ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕರಿಬೇವಿನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹುಣಸೆಹಣ್ಣು ಎಲ್ಲ ಹಾಕ್ತೀವಿ. ಅದು ಜನ ಜಾಸ್ತಿ ರೈಟ್ ಚಟ್ನಿ ಇದೆ, ಇದಕ್ಕೆ ಫೇಮಸ್.
ವಿನಯ್ ಸರ್.
ವಿನಯ್.
ಹೌದು.
ಸರ್, ನೀವು ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ?
ನಾವು ಚಿಕ್ಕ ವಯಸ್ಸಿಂದನೂ ಇಲ್ಲೇ ಬರ್ತಾ, ಅವ್ರ ತಂದೆಯವರು ಇದ್ರಲ್ಲ ಅವಾಗಿಂದನೂ ಇಲ್ಲೇ ಬರ್ತಾ ಇದೀವಿ ಸರ್. ಅವಾಗಿಂದನೂ ಇಲ್ಲೇ ಬರ್ತಾ ಇರೋದು. ಇಡ್ಲಿ, ಚಿತ್ರಾನ್ನ, ಬೋಂಡ ಎಲ್ಲ ಚೆನ್ನಾಗಿರುತ್ತೆ.
ನೀವೇನ್ ತಗೊಂಡಿದ್ದೀರಾ ಇವತ್ತಿಂದ?
ನಾವು ಇಡ್ಲಿ ತಗೊಂಡಿದೀವಿ ಸರ್. ಅದು ಫೋನ್ ಮಾಡಿ ಅವ್ರಿಗೆ ಇದ್ ಮಾಡಿ ವೇಟಿಂಗ್ ಇಷ್ಟೊತ್ತವರೆಗೂ ಅವ್ರ ಹತ್ರ.
ಎಷ್ಟು ವೆಯ್ಟ್ ಮಾಡಿ ತಗೊಳ್ಬೇಕು.
ಹೌದು ಸರ್, ವೆಯ್ಟ್ ಮಾಡಿ ತಗೊಂಡ್ಲೇಬೇಕು.
ಮತ್ತೆ ಏನ್ ಸ್ಪೆಷಲ್ ಇಲ್ಲಿ?
ಕಸ್ಟಮರ್ಸ್ ಜಾಸ್ತಿ ಇರ್ತಾರೆ. ಇಡ್ಲಿನೇ ಸರ್ ಸ್ಪೆಷಲ್ ಇಲ್ಲಿ.
ಇಡ್ಲಿ ಸ್ಪೆಷಲ್.
ಹೋಟ್ಲ್ ಅವ್ರಿಗೂ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿ, ದೊಡ್ಡದಾಗ್ ಮಾಡಿ, ಕಸ್ಟಮರ್ಸ್ ವೇಟ್ ಮಾಡ್ತಾರೆ ಅಂತ ಹೇಳ್ತಾನೆ ಇದೀವಿ ಅವ್ರಿಗೂ. ಮಾಡ್ತೀನಿ ಮಾಡ್ತೀನಿ ಅಂತಾನೆ ಇದಾರೆ ಅವರು. ಅವ್ರ ತಂದೆಯವ್ರ ಇದ್ದಾಗಿಂದನೂ ಇದೇ ಜಾಗದಲ್ಲೇ ಇದೆ ಹೋಟ್ಲು.
ಹೌದು, ನಾವು ಕೂಡ ನೋಡ್ತಾ ಇದೀವಿ. ಸೊ ನೋಡಿ ಫ್ರೆಂಡ್ಸ್, ನಾನು ಕೂಡ ಟೇಸ್ಟ್ ಮಾಡೋಣ ಅಂತ ತಗೊಂಡಿದ್ದೀನಿ. ಸೊ ಇಡ್ಲಿ ಕೂಡ ತುಂಬಾ ಕ್ರಿಸ್ಪಿ ಆಗಿದೆ. ಸೊ ಇಲ್ಲಿ ಕೆಂಪು ಚಟ್ನಿ ಕೊಟ್ಟಿರೋದ್ರಿಂದ ತುಂಬಾ ಟೇಸ್ಟ್ ಆಗಿರುತ್ತೆ, ತುಂಬಾ ಟೇಸ್ಟ್ ಆಗಿದೆ. ಸೊ ಫ್ರೆಂಡ್ಸ್, ಈಗಾಗಲೇ 11:45 ಆಗಿದ್ರಿಂದ ಚಿತ್ರಾನ್ನ ಫುಲ್ ಎಲ್ಲ ಖಾಲಿ ಆಗಿತ್ತು, ಯಾಕಂದ್ರೆ ಅಷ್ಟು ಕಸ್ಟಮರ್ ಇಲ್ಲಿ. ಸೊ ಹಾಗಾಗಿ ನಂಗೆ ಒಂದ್ ಸ್ವಲ್ಪ ಮಾತ್ರ ಬಾಕಿ ಇತ್ತು. ಸೊ ಅದನ್ನೇ ಟೇಸ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಹೇಗಿದೆ ಅಂತ ನೋಡೋಣ. ಬಾತು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ಎರಳಿಕಾಯಿ ಚಿತ್ರಾನ್ನ ಮಾಡೋದ್ರಿಂದ ಈಗ ಆಲ್ರೆಡಿ ಖಾಲಿ ಆಗ್ಬಿಟ್ಟಿದೆ ಎಲ್ಲ. ಸೊ ಈಗ ಏನಿದೆ ಅದನ್ನೇ ಟೇಸ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಕೂಡ ಬಿಸಿ ಬಿಸಿಯಾಗಿ ಎಷ್ಟು ಕ್ರಿಸ್ಪಿ ಆಗಿದೆ ಅಂತ, ತುಂಬಾ ಸಾಫ್ಟ್ ಆಗಿದೆ, ನೋಡ್ಬೋದು ನೀವು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡ್ಬೋದು. ಟ್ರೈ ಮಾಡಿ ನೋಡಿದ್ರೆ ನೀವು ಕೂಡ ರೆಗ್ಯುಲರ್ ಆಗಿ ಯಾವುದೇ ಕೂಡ ಅನುಮಾನ ಇಲ್ಲ, ಯಾಕೆಂದ್ರೆ ಅಷ್ಟು ಟೇಸ್ಟ್ ಆಗಿದೆ.